ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಷ್ಮಾ ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಅನ್ನ ಮತ್ತು ಗೋಧಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಚಪಾತಿ ಮಾಡೋದನ್ನು ತೋರಿಸ್ತಿದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಚಪಾತಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಅನ್ನ ತೊಗೊಂಡಿದ್ದೀನಿ, ಇದನ್ನು ಇವಾಗ ಜಾರಿಗೆ ಹಾಕೋತೀನಿ. ಒಂದು ಜಾರು ಫುಲ್ ಅನ್ನ ತಗೋತೀನಿ. ಇದಕ್ಕೆ ಇವಾಗ ಚೂರು ಉಪ್ಪು ಮತ್ತು ಚೂರು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ. ಚೂರು ಉಪ್ಪು ಹಾಕೋತೀನಿ, ನೀರು ಹಾಕೋತೀನಿ ಚೂರು. ತುಂಬ ನೀರು ನೀರು ಮಾಡಬಾರ್ದು. ಇವಾಗ ನುಣ್ಣಗೆ ರುಬ್ಕೋತೀನಿ. ಇದನ್ನು ಫುಲ್ ನೈಸ್ ಆಗಬೇಕು. ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈಗ ಇದಕ್ಕೆ ಗೋಧಿ ಹುಡಿ ಹಾಕ್ಕೋತೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಗೋಧಿ ಹುಡಿ ಹಾಕ್ಕೊಳ್ಳಿ. ಚಪಾತಿಗೆ ಕಲಿಸ್ತೀವಿ ಹಾಗೆ ಕಲಿಸ್ಕೊಳ್ಳಿ. ಸಾಫ್ಟಾಗಿ ಚಪಾತಿ ಬರುತ್ತೆ ಈ ರೀತಿ ಅನ್ನದಲ್ಲಿ ಕಲಿಸ್ಕೊಂಡು ನಾವು ಚಪಾತಿ ಮಾಡೋದ್ರಿಂದ. ಅದೇ ಅದರ ಹದದಲ್ಲಿ ನಾವು ಇದನ್ನು ಕಲಿಸ್ಕೊಂಡ್ರೆ ಆಗತ್ತೆ, ಸಾಕಾಗತ್ತೆ. ಇಷ್ಟು ಹದದಲ್ಲಿ ಇರಬೇಕು. ಇವಾಗ ಇದನ್ನು ಲಟ್ಟಿಸ್ಕೋತೀನಿ.
ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ತವ ಇಟ್ಕೊಂಡಿದ್ದೀನಿ, ಚಪಾತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇ ಮೇಲೆಗೆ ಬೇಕು ಅಂದರೆ ಎಣ್ಣೆ ಸವರ್ಸ್ ಸವರ್ಕೊಳ್ಳಿ, ಬೇಡ ಅಂದರೆ ಸವರ್ಕೊಳ್ಳೋದು ಬೇಡ. ಈ ಚಪಾತಿ ರೆಡಿಯಾಗಿದೆ. ಈಗ ಅನ್ನದಿಂದ ಮಾಡಿದ ಚಪಾತಿ ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.